ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಹಗರಣ ಬಯಲಾಗಿದೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಸರ್ಕಾರದ ಅಧೀನದಲ್ಲಿರುವಂತಹ ನಿಗಮದಲ್ಲಿ ಹಾಗಾದ್ರೆ ನಡೆದಿದ್ದೇನು? ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪ. ಉಪಕರಣ ಖರೀದಿಯಲ್ಲಿ ಹಾಗಾದ್ರೆ ಅವ್ಯವಹಾರ ನಡೆದಿದೆಯಾ? ಸಚಿವರ ಕಾರ್ಯಾಲಯಕ್ಕೆ ಒದಗಿಸುವಂತಹ ಉಪಕರಣಗಳು ಅವು. ಆ ಉಪಕರಣಗಳ ಖರೀದಿಯಲ್ಲಿ ಹಾಗಾದ್ರೆ ಅವ್ಯವಹಾರ ಆಯ್ತಾ? 2024 ಮಾರ್ಚ್ನಲ್ಲಿ ಸಚಿವಾಲಯಕ್ಕೆ ಉಪಕರಣವನ್ನ ಖರೀದಿ ಮಾಡಲಾಗಿದೆ. ಉಪಕರಣ ಖರೀದಿ ವೇಳೆ ಹೆಚ್ಚುವರಿ ಬಿಲ್ ಹಾಕಲಾಗಿದೆ. ಅಧಿಕಾರಿಗಳ ಲಂಚದಾಹಕ್ಕೆ ಪುಷ್ಟಿ ನೀಡಿದ ಸಚಿವರ ಪತ್ರ. ಕಂಪ್ಯೂಟರ್, ಪ್ರಿಂಟರ್ ಹಲವು ಸಾಮಗ್ರಿಯ ಪೂರೈಕೆಯಲ್ಲಿ ಹಗರಣ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. 2024 ಮಾರ್ಚ್ನಲ್ಲಿ ಸಚಿವಾಲಯಕ್ಕೆ ಉಪಕರಣಗಳನ್ನ ಖರೀದಿ ಮಾಡಲಾಗಿತ್ತು. ಆ ಉಪಕರಣಗಳ ಖರೀದಿಯಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂತ ಅನುಮಾನಗಳು ಕಾಡ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡ್ತಾ ಇರೋದು ಸಚಿವರು ಬರೆದಿರುವಂತಹ ಪತ್ರ. ಬೆಂಗಳೂರಿನ ಸನ್ ಪ್ಲಸ್ ಕಂಪನಿಯಿಂದ ಸಾಮಗ್ರಿಗಳನ್ನ ಖರೀದಿ ಮಾಡಿದ್ದಾರೆ. ಮಾರುಕಟ್ಟೆ ಬೆಲೆಗಿಂತ 100 ಪಟ್ಟು ಹೆಚ್ಚುವರಿಯಾಗಿ ದುಡ್ಡು ಕೊಟ್ಟು ಖರೀದಿ ಮಾಡಿರೋದು. 2000ಕ್ಕೆ ಸಿಗುವಂತ ಕೇಬಲ್ಗೆ 67,797 ರೂಪಾಯಿ ಬಿಲ್ ಹಾಕಿದ್ದಾರೆ. 20,000 ಬಿಲ್ಗೆ 5 ಲಕ್ಷ GST ಹಾಕಲಾಗಿದೆ ಅಧಿಕಾರಿಗಳಿಂದ. ಸೋನಿ 75 ಇಂಚಿನ ಟಿವಿಗೆ 6,80,000 ಟ್ಯಾಕ್ಸ್. 45 ಲಕ್ಷ ರೂಪಾಯಿಯ ಉಪಕರಣಕ್ಕೆ 72 ಲಕ್ಷ ರೂಪಾಯಿಯನ್ನ ಬಿಲ್ ಮಾಡಲಾಗಿದೆ. ಇದು ಈಗ ಅನುಮಾನಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಇವುಗಳನ್ನೆಲ್ಲ ಖರೀದಿ ಮಾಡುವಾಗ ಅವ್ಯವಹಾರ ನಡೀತಾ ಅಂತ. ಮಾರುಕಟ್ಟೆ ಬೆಲೆಗಿಂತ 100 ಪಟ್ಟು ಹೆಚ್ಚುವರಿಯಾಗಿ ದುಡ್ಡು ಕೊಟ್ಟು ಖರೀದಿ ಮಾಡಿರೋದು ಅನುಮಾನಕ್ಕೆ ಕಾರಣ ಆಗಿದೆ. 2000ಕ್ಕೆ ಸಿಗುವಂತ ಕೇಬಲ್ಗೆ 67,797 ರೂಪಾಯಿ ಬಿಲ್ ಮಾಡಿದ್ದಾರೆ. 5 ಲಕ್ಷಕ್ಕಿಂತ ಜಾಸ್ತಿ ಖರೀದಿ ಮಾಡಬೇಕು ಅಂದ್ರೆ ಅಲ್ಲಿ ಟೆಂಡರ್ ಕಡ್ಡಾಯ ಆಗಿರುತ್ತೆ. 72 ಲಕ್ಷಕ್ಕೂ ಹೆಚ್ಚು ಉಪಕರಣವನ್ನ ಖರೀದಿ ಮಾಡಿದ್ರು ಸಹ ಇಲ್ಲಿ ಟೆಂಡರ್ ಕರೆದಿಲ್ಲ. ಭ್ರಷ್ಟಾಚಾರದ ವಾಸನೆ ಬರ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ಸಚಿವರು. ವಿವರಣೆ ನೀಡುವಂತೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬರೆಯಲಾಗಿದೆ. ಅಕ್ರಮವೆಸಗಿದವರ ವಿರುದ್ಧ ಕ್ರಮಕ್ಕೆ ಸಚಿವ Eshwar Kandre ಪತ್ರ ಬರೆದಿದ್ದಾರೆ. ಸಚಿವರು ಪತ್ರ ಬರೆದ್ರೂ ಸಹ ಉತ್ತರ ಕೊಟ್ಟಿಲ್ಲ ಇನ್ನೂ ಸಹ ನಿಗಮದ ಸದಸ್ಯರು. ಭ್ರಷ್ಟಾಚಾರದ ವಾಸನೆ ಬರ್ತಾ ಇದ್ದಂತೆ ಸಚಿವ Eshwar Kandre ಅವರು ಎಚ್ಚೆತ್ತುಕೊಂಡ್ರು. ಇದ್ರ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳಿದ್ರೆ ಇನ್ನೂ ಸಹ ಸಚಿವರು ಬರೆದಂತಹ ಪತ್ರಕ್ಕೆ ನಿಗಮದ ಸದಸ್ಯರು ಉತ್ತರ ಕೊಟ್ಟಿಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ವಿದ್ಯಾ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಉಪಕರಣ ಖರೀದಿಯಲ್ಲಿ ಅವ್ಯವಹಾರ ಆಯ್ತಾ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಅದಕ್ಕೆ ಪುಷ್ಟಿ ನೀಡ್ತಾ ಇದೆ Eshwar Kandre ಅವರು ಬರೆದಿರುವಂತಹ ಪತ್ರ. ಏನಾಗಿದೆ ಹಾಗಾದ್ರಲ್ಲಿ ಅಂತ?
ಖಂಡಿತವಾಗ್ಲೂ ಪ್ರಗತಿ, ಈಗ ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ನಿಗಮದಲ್ಲಿ ಹಗರಣ ಆಗಿದೆಯಾ ಅನ್ನುವಂತಹ ಪ್ರಶ್ನೆ ಮೂಡುವಂಥದ್ದು, ಅದಕ್ಕೆ ಪುಷ್ಟಿ ನೀಡ್ತಾ ಇರುವಂಥದ್ದು ನೀವು ಹೇಳ್ದಾಗೆ ಸಚಿವರು ಬರೆದಿರುವಂತಹ ಪತ್ರ. ಕಳೆದ ಮಾರ್ಚ್ನಲ್ಲಿ ಏನು ಸಚಿವಾಲಯಕ್ಕೆ ಉಪಕರಣಗಳನ್ನ ಖರೀದಿ ಮಾಡಿದ್ರು, ಟಿವಿ ಇರಬಹುದು, ಕಂಪ್ಯೂಟರ್ ಇರಬಹುದು, ಅದರ ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಯೂನಿಟ್ ಏನಿರುತ್ತೆ, ಈ ರೀತಿಯಾದಂತಹ ಎಲೆಕ್ಟ್ರಾನಿಕ್ ಸಾಮಗ್ರಿಗಳನ್ನ ಪೂರೈಕೆ ಮಾಡೋದಿಕ್ಕೆ ಅಂತ ಹೇಳಿ ಟೆಂಡರ್ ಅನ್ನ ಕೂಡ ಕರೀದೆ ಅವರು ಸಾಮಗ್ರಿಗಳನ್ನ ಪೂರೈಕೆ ಮಾಡಲಾಗಿತ್ತು. ಸೊ 75 ಲಕ್ಷ ರೂಪಾಯಿ ಬಿಲ್ ಹಾಕಿದಾಗ ಅವರು ಟೆಂಡರ್ ಅನ್ನ ಕರಿಬೇಕಾಗತ್ತೆ. ಆದ್ರೆ ಟೆಂಡರ್ ಅನ್ನ ಕರೀದೆ ಅವರು ಉಪಕರಣಗಳನ್ನ ಖರೀದಿ ಮಾಡಿದ್ರು. ಆದ್ರೆ ಈ ಉಪಕರಣಗಳನ್ನ ಖರೀದಿ ಮಾಡಿರುವಂತಹ ಟೈಮ್ ಅಲ್ಲಿ ಇವರು ಹಗರಣ ಆಗಿರುವಂತದ್ದು ಬೆಳಕಿಗೆ ಬಂದಿದೆ. ಏನು 2,000 ರೂಪಾಯಿಗೆ ಖರೀದಿಸಬೇಕಾದಂತಹ ಕೇಬಲ್ಗಳು, ಮಾರುಕಟ್ಟೆಯಲ್ಲಿ ಸಿಗುವಂತಹ ಕೇಬಲ್ಗಳಿಗೆ ಅವರು 67,000ಕ್ಕೂ ಹೆಚ್ಚು ರೂಪಾಯಿಯ ಬಿಲ್ಲನ್ನ ಹಾಕಿದ್ದಾರೆ. ಅದರ ಜೊತೆಗೆ ಟಿವಿಗೂ ಕೂಡ 1,50,000 ಸೋನಿ ಏನು ಟಿವಿ ಇರುತ್ತೆ, ಅದಕ್ಕೆ 6 ಲಕ್ಷ ರೂಪಾಯಿವರೆಗೂ ಕೂಡ ಬಿಲ್ಲನ್ನ ಹಾಕಿರುವಂತದ್ದು. 45 ಲಕ್ಷ ರೂಪಾಯಿಯ ಬಿಲ್ಗೆ ಅವರು 72 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲಿ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಸಚಿವರಿಗೆ ಈ ಹಗರಣ ನಡೆದಿದೆ ಅನ್ನುವಂಥದ್ದು, ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಗೊತ್ತಾದ ತಕ್ಷಣವೇ ಅವರು ಮಾರ್ಚ್ನಲ್ಲಿಯೇ ಪತ್ರವನ್ನ ಬರೀತಾರೆ. ಸೊ ಪತ್ರವನ್ನ ಬರೆದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ವಿವರಣೆಯನ್ನ ಕೊಡಿ, ಉಪಕರಣವನ್ನ ಖರೀದಿಸುವಾಗ 2ರಿಂದ 100ರಷ್ಟು ದುಪ್ಪಟ್ಟು ಹಣದ ಬಿಲ್ಲನ್ನ ಹಾಕಿದ್ದೀರಾ ಅಂತ ಹೇಳಿ ಅವರು ಪತ್ರದಲ್ಲಿ ಮೆನ್ಷನ್ ಮಾಡಿ ವಿವರಣೆಯನ್ನ ಕೇಳಿರ್ತಾರೆ. ಆದ್ರೆ ಸಚಿವರ ಪತ್ರಕ್ಕೆ ಯಾವುದೇ ಉತ್ತರವನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳು ಕೊಡಲ್ಲ. ಅದಾದ ನಂತರ ಸಚಿವಾಲಯದ ಅಧಿಕಾರಿಗಳು ಕೂಡ ಪತ್ರವನ್ನ ಬರೀತಾರೆ. ಸೊ ಅವರ ಪತ್ರಕ್ಕೂ ಕೂಡ ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ. ಈಗ ಮೊನ್ನೆ ಮೊನ್ನೆಯಷ್ಟೇ ಮತ್ತೊಂದು ಪತ್ರ ಸಚಿವಾಲಯದಿಂದ ಬಂದಿರುವಂತದ್ದು. ಸೊ ನವೆಂಬರ್ 30ನೇ ತಾರೀಕು ಮತ್ತೊಮ್ಮೆ ಪತ್ರವನ್ನ ಬರೆದಿದ್ದಾರೆ. ಸೊ ಯಾರೆಲ್ಲ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಿ ಅನ್ನುವಂತಹ ಪತ್ರವನ್ನ ಬರೆದಿದ್ರು ಕೂಡ ಇಲ್ಲಿಯವರೆಗೆ ಯಾವುದೇ ಕ್ರಮ ಆಗಿಲ್ಲ. ಅದರ ಜೊತೆಗೆ RTI ಕಾರ್ಯಕರ್ತರು ಇದ್ರ ಬಗ್ಗೆ ನೀವು ನಮಗೆ ಮಾಹಿತಿಯನ್ನ ಕೊಡಿ ಅಂತ ಕೇಳಿದಾಗ್ಲೂ ಕೂಡ RTI ಅಧಿಕಾರಿಗಳಿಗೂ ಕೂಡ ಕೊಡದೆ ಅವರು ಆಟವನ್ನ ಆಡಿಸ್ತಾ ಇರುವಂತದ್ದು. ನಾವು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದೀವಿ, ಈ ಕಾರಣಕ್ಕಾಗಿ ನಾವು ಯಾರಿಗೂ ಕೂಡ ಫೈಲ್ ಅನ್ನ ಕೊಡಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ ಅಂತ ಸಾಕಷ್ಟು ಜನ RTI ಕಾರ್ಯಕರ್ತರು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಹಗರಣ ನಡೆದಿರುವಂತದ್ದು, ಭ್ರಷ್ಟಾಚಾರ ನಡೆದಿರುವಂತದ್ದು ಸಂಪೂರ್ಣವಾಗಿ ಬಯಲಿಗೆ ಬರ್ತಾ ಇರುವಂತದ್ದು. ಯಾಕಂದ್ರೆ ಸಚಿವರು ಪದೇ ಪದೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪತ್ರವನ್ನ ಬರೀತಾರೆ, ಪತ್ರಕ್ಕೆ ಯಾವುದೇ ಉತ್ತರವನ್ನ ಅಧಿಕಾರಿಗಳು ಕೊಡಲ್ಲ. ಅದಾದ ನಂತರ ಅಧ್ಯಕ್ಷರಿಗೆ ನೇರವಾಗಿ ಪತ್ರ ಬರೀತಾರೆ, ಯಾರೆಲ್ಲ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತವರ ವಿರುದ್ಧ ಕ್ರಮವನ್ನ ಜರುಗಿಸಿ, ಯಾರೆಲ್ಲ ವಿರುದ್ಧ ನೀವು ಕ್ರಮ ಜರುಗಿಸಿದ್ದೀರಾ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ನಮಗೆ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಪತ್ರವನ್ನ ಬರೆದಿದ್ರು ಕೂಡ ಇವತ್ತಿನವರೆಗೆ ಯಾವುದೇ ಅಧಿಕಾರಿಗಳು ಸಚಿವರ ಪತ್ರಕ್ಕೆ ಉತ್ತರ ಕೊಡುವಂತಹ ಕೆಲಸವನ್ನ ಮಾಡಿಲ್ಲ.
ಓಕೆ,
ಇದು ಸಂಪೂರ್ಣವಾಗಿ ನಿಗಮದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರವನ್ನ ಎತ್ತಿ ಹಿಡಿತಾ ಇರುವಂತದ್ದು. ಪ್ರಗತಿ.
Thank you ವಿದ್ಯಾ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.